ಗುಡ್ ಮಾರ್ನಿಂಗ್, ಮಾರ್ನಿಂಗ್ ಬೈಟ್ಸ್ಗೆ ಸ್ವಾಗತ. ನಾನು ಇತ್ತೀಚೆಗೆ ಮಾರ್ನಿಂಗ್ ಬೈಟ್ಸ್ ಮಾಡ್ತಾ ಇಲ್ಲ. ಕಾರಣ ಒಂದು ಧಗೆ, ಬಿಸಿಲು ಮತ್ತು ವಾಕಿಂಗ್ನಲ್ಲಿ ಆಯಾಸ ಆಗುವಂಥದ್ದು. ಆದರೆ ಮೊನ್ನೆ ಒಂದು ಔಷಧ ಸಂಶೋಧನೆ ಮಾಡುವಂಥ ದೊಡ್ಡ ವ್ಯಕ್ತಿಗಳು ಬಂದಿದ್ದರು. ಅವರು ನನ್ನ ಲೇಖನಗಳಿಂದ, ಫೇಸ್ಬುಕ್ಕಿಂದ ಪರಿಚಯ. ಅವರು ಆಫೀಸಲ್ಲಿ ಕಾಫಿ ಕುಡಿತಾ ಇದ್ರು, ನಿಮ್ಮ ಮಾರ್ನಿಂಗ್ ಬೈಟ್ಸ್ ನನಗೆ ಇಷ್ಟ ಅಂತ. ಹಾಗಾಗಿ ಮತ್ತೊಮ್ಮೆ ಮಾರ್ನಿಂಗ್ ಬೈಟ್ಸ್ ಶುರು ಮಾಡಬೇಕಾಗಿದೆ. ಈಗ ಇವತ್ತಿನ ಮಾರ್ನಿಂಗ್ ಬೈಟ್ಸ್ನ ಮುಖ್ಯ ವಿಷಯ, ಮಲೆನಾಡಲ್ಲಿ ಮುಂಗಾರು ಬರುತ್ತೆ ಅಂದ ತಕ್ಷಣ ಮಲೆನಾಡಿಗರು ತಯಾರಿಗಳನ್ನು ಮಾಡ್ಕೊಳ್ಳೋಂಥದ್ದು ನೆನಪು. ಸಾಮಾನ್ಯವಾಗಿ ಪಶ್ಚಿಮ ಘಟ್ಟದ ಮಲೆನಾಡಿನಲ್ಲಿ ಮಳೆ ಜಾಸ್ತಿ. ಮುಂಗಾರು ಪ್ರಾರಂಭ ಆದರೆ ಎಡೆ ಬಿಡಿದೆ ಸುರಿತದೆ ಮಳೆ. ಆಗ ಮನೇಲಿ ಹೊರಗೆ ಬರೋಕ್ಕಾಗಲ್ಲ. ಅದಕ್ಕೋಸ್ಕರ ಫಸ್ಟು ಕಟ್ಟಿಗೆಗಳನ್ನು ಸಂಗ್ರಹ ಮಾಡ್ಕೊತಾರೆ. ಡಿಸೆಂಬರ್ ತನಕ, ಮುಂದಿನ ಜನವರಿ ತನಕ ಬೇಕಾಗುವಷ್ಟು ಸ್ನಾನಕ್ಕೆ, ಅಡುಗೆಗೆ ಬೇಕಾದ ಕಟ್ಟಿಗೆ, ಕುಂಟೆ ಇವನ್ನೆಲ್ಲ ತರ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದು ಮಾರ್ಚಿಂದನೇ ಪ್ರಾರಂಭ ಆಗುತ್ತೆ. ತಂದು ಮನೆ ಹತ್ರ ಹಾಕ್ತಾ ಇರ್ತಾರೆ. ಹಾಗೆಲ್ಲ ಎತ್ತಿನ ಗಾಡೀಲಿ ತರ್ತಾ ಇರ್ತಾರೆ. ಆಮೇಲೆ ಹೊತ್ಕೊಂಡು ಬರೋರು ಹೊತ್ಕೊಂಡು ಬರ್ತಾರೆ ತಲೆ ಹೊರೆಯಾಗಿ. ನಂತರ ಅದನ್ನು ಅವ್ರಿಗೆ ಬೇಕಾದ ಆಕೃತಿಗೆ ತುಂಡರಿಸಿ ದೊಡ್ಡ ಕುಂಟೆಗಳನ್ನು ಚಕ್ಕೆ ಮಾಡಿ ಬಚ್ಚಲ ಮನೆಯಲ್ಲಿ, ಅಡುಗೆ ಮನೆಯಲ್ಲಿ, ಕೊಟ್ಟಿಗೆನಲ್ಲಿ ಸೂಕ್ತ ಜಾಗದಲ್ಲಿ ಅದನ್ನು ಸಂಗ್ರಹ ಮಾಡ್ತಾರೆ. ಅದೇ ರೀತಿ ಮುಂಗಾರು ಪ್ರಾರಂಭ ಆಗ್ತದೆ, ಕೃಷಿ ಚಟುವಟಿಕೆ ಪ್ರಾರಂಭ ಆಗುತ್ತೆ. ಫಸಲು ರಕ್ಷಣೆಗೋಸ್ಕರ ಬೇಲಿಗಳನ್ನು ಭದ್ರಪಡಿಸ್ಬೇಕಾಗತ್ತೆ. ಕೊಯ್ಲಾದ ನಂತರ ಮಲೆನಾಡಿನಲ್ಲಿ ಬೇಲಿಗಳೆಲ್ಲ ಹೋಗ್ಬಿಡುತ್ತೆ. ಒಂದು ವರ್ಷಕ್ಕೆ ಒಂದು ಬೇಲಿ. ಇದು ಈಶಾನ್ಯ ಭಾರತದ ರೀತಿ ನೈಸರ್ಗಿಕ ಹಸಿರು ಬೇಲಿ ನಮ್ಮಲ್ಲಿ ಕಡಿಮೆ. ಈಗೆಲ್ಲ ಜೆ ಸಿ ಬಿ ಬಂದಿದೆ, ಅಗಳು ತೆಗಿತಾರೆ, ತಂತಿ ಬೇಲಿ ಹಾಕ್ತಾರೆ, ಕಂಪೌಂಡ್ ಹಾಕುವಂಥ ಕೃಷಿಕರಿದ್ದಾರೆ, ಚೈನ್ ಲಿಂಕ್ ಎಲ್ಲ ಹಾಕ್ತಾರೆ. ಈಗ ಆಗಿರ್ಲಿಲ್ಲ. ಹಾಗೆ ಬೇಲಿ ಮಾಡ್ಬೇಕಲ್ಲ, ಒಂದು ಕಾಡು ಪ್ರಾಣಿಗಳಿಂದ, ಹಂದಿ ಇತ್ಯಾದಿ ಬಂದು ಫಸಲು ತೆಗಿಬಾರ್ದು, ಜಾನುವಾರುಗಳು ಬರಬಾರ್ದು. ಹಾಗಾಗಿ ಅವರು ಬೇಲಿಗಳನ್ನು ಮಾಡಲಿಕ್ಕೆ ಗೂಟುಗಳನ್ನು ಕಾಡಿಂದ ಕಟ್ಕೊಂಡು ಬರ್ತಾರೆ. ಅದು ಒಂದಾಳೆತ್ತರದ ಗೂಟ, ಒಂದು ಕೈ ತೋಳಿನ ದಪ್ಪ. ಅದನ್ನು ತಂದು ಅದಕ್ಕೆ ಚೂಪ ಮಾಡಿ ಒಂದೇ ಲೆವೆಲ್ ಕಟ್ ಮಾಡಿ ಒಂದು ಕಡೆ ಇಟ್ಟಿರ್ತಾರೆ. ಕೃಷಿ ಕೆಲಸಕ್ಕಿಂತ ಮುಂಚೆ ಅದನ್ನು ಮಳೆ ಒಂದು ನಾಲ್ಕಾರು ಮಳೆ ಆದ ತಕ್ಷಣ ಹುಗಿಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಚೂಪ ಇರುತ್ತಲ್ಲ ತುದಿ, ಅದನ್ನು ಗುತ್ತಾರೆ. ಈ ರೀತಿ ಹುಗಿದು ನಂತರ ಅದಕ್ಕೆ ದೆಬ್ಬೆ, ಮುಳ್ಳು, ಹೆಚ್ಚಾಗಿ ಬಿದಿರು ಮುಳ್ಳು, ಪರ್ಗಿ ಮುಳ್ಳುಗಳನ್ನು ತಂದು ಆ ಬೇಲಿಗೆ ಹೊಡಿತಿದ್ರು. ಆ ಜಾನುವಾರುಗಳು ಒಳಗೆ ಬರ್ತಿರ್ಲಿಲ್ಲ. ಇವೆರಡು ತಯಾರಿ ಜೊತೆಗೆ ಮೂರನೇದು ಸುಡು ಮಣ್ಣುಗಳನ್ನು ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅದು ಹೆಚ್ಚು ಕಡೆ ಮಾರ್ಚ್, ಫೆಬ್ರವರಿ ಮಾರ್ಚಲ್ಲೇ ಸ್ಟಾರ್ಟ್ ಆಗ್ತದೆ. ದೊಡ್ಡ ಮಣ್ಣಿನ ರಾಶಿಗೆ ಒಳಗಡೆ ಬೆಂಕಿ ಕೊಡೋದು, ಸ್ವಲ್ಪ ಉರುವಲು ಹಾಕಿ ಆ ಬೆಂಕಿಯಿಂದ ಇಡೀ ಮಣ್ಣು ಸುಟ್ಟು ಸುಟ್ಟು ಸುಡು ಮಣ್ಣಾಗತ್ತೆ. ಅದು ಒಂದು ಗೊಬ್ಬರದ ರೀತಿ ಬಳಸ್ತಿದ್ರು. ಅದ್ರ ಜೊತೆಗೆ ಕೊಟ್ಟಿಗೆ ಗೊಬ್ಬರಗಳನ್ನು ಜಮೀನುಗಳಿಗೆ ಹೊಡೆದು ಸಗಣಿ ಗೊಬ್ಬರ, ಕಾಡು ಮಣ್ಣು, ದರ್ಗು ಇವನ್ನೆಲ್ಲ ಗಾಡೀಲಿ ತುಂಬಿಕೊಂಡೋಗಿ ಅಲ್ಲಿ ಗದ್ದೆಗಳಲ್ಲಿ ಹಾಕೋದು. ಇದೆಲ್ಲ ಮಳೆಗಾಲ ಶುರು ಆದ ತಕ್ಷಣ ಕೂಟಿ ಮಾಡಿ ನಾಟಿ ಮಾಡಬೇಕಾದ್ರೆ ಹರಡು ಬಿಟ್ರೆ ಫಸಲಿಗೆ ಗೊಬ್ಬರ. ಈಗಿಲ್ಲ, ಅದೆಲ್ಲ ಇಲ್ಲ. ಈಗೆಲ್ಲ ರಾಸಾಯನಿಕ ಗೊಬ್ಬರಗಳಿರೋದ್ರಿಂದ ಅದು ಬೇಡ ಅವರಿಗೆ. ಇದು ಅವಾಗಿನ ಕತೆಗಳು. ಹೀಗೆ ಇವೆಲ್ಲ ತಯಾರಿ ಮಾಡ್ಕೊತ ಜಾನುವಾರಿಗೆ ಬೇಕಾಗಿದ್ದ ಹುಲ್ಲು ಸುಗ್ಗಿನಲ್ಲಿ ಗೊಣಬೆ ಹಾಕಿಟ್ಟಿರ್ತಿದ್ರು. ಅದನ್ನೆಲ್ಲ ಕುಡಿಕೆ ಅಟ್ಟದ ಮೇಲೆ ಒಣ ಹುಲ್ಲುಗಳನ್ನು ಜೋಪಾನ ಮಾಡುವಂಥದ್ದು. ಅದು ಜಾನುವಾರುಗಳ ಸಾಕಲಿಕ್ಕೆ. ನಾನು ಚಿಕ್ಕದ್ರಲ್ಲಿದ್ದಾಗ ನಗರದ ದೇವಗಂಗೆಯಲ್ಲಿ ನಮ್ಮ ದೊಡ್ಡಮ್ಮ ದೊಡ್ಡಪ್ಪನ ಮನೆ ನೋಡ್ತಿದ್ದೆ. ನಮ್ಮ ದೊಡ್ಡಪ್ಪ ಇವೆಲ್ಲ ತಯಾರಿ ಮಾಡ್ತಿದ್ರು. ಬಿಡುವೇ ಇಲ್ದಿದ್ದಂಗೆ ಕೆಲಸ ಅದು, ಬೇಸಿಗೆ ಕೆಲಸ, ಮುಂಗಾರು ಪೂರ್ವದ ಕೃಷಿ ತಯಾರಿಗೆ ಬೇಕಾದಂಥ ಮನೆಗೆ ಬೇಕಾದ ತಯಾರಿ. ಅದ್ರ ಜೊತೆಗೆ ಒಂದೆರಡು ಮುಂಗಾರು ಪೂರ್ವದ ಮಳೆ ಆಗ್ತಾ ಆಗ್ತಾನೆ ಮನೆ ಸುತ್ತಲೂ ಗೂಟ ಹೋಗುದು, ಅಡ್ಡ ಪಟ್ಟಿಗಳನ್ನು ಕಟ್ಟಿ ಎಲೆ ಇರುವಂಥ ಇದನ್ನ ಬರ್ಲುಗಳನ್ನು ತಂದು ಮನೆ ಸುತ್ತಲೂ ಸೋಗೆ ಅಥವಾ ಬ ಅದು ಎಲೆ ಇರುವಂಥದ್ದು ಇದು ತೆಂಗಿನ ಗರಿ ಇವನ್ನೆಲ್ಲ ಕಟ್ಬಿಡ್ತಾರೆ, ದಪ್ಪ ಕಟ್ತಾರೆ. ಅದ್ರೊಳಗಡೆಯಿಂದ ಓಡಾಡ್ಬೋದು. ಹೊರಗಡೆಯಿಂದ ಅದು ಕಟ್ಟೋ ಉದ್ದೇಶ ಮಳೆಗಾಲದ ಗಾಳಿ ಜೊತೆಗೆ ಬರೋ ಮಳೆ, ಗೋಡೆಗೆ ನೀರು ತಂದು ನೀರು ತಂದು ಗೋಡೆ ತಾಕಿಸಿ ಗೋಡೆ ಶಿಥಿಲಾಗಿ ಮನೆ ಬೀಳೋ ಸಂದರ್ಭಗಳು ಜಾಸ್ತಿ. ಹಾಗಾಗಿ ಅದನ್ನು ಕೂಡ ಮಾಡಬೇಕಾಗತ್ತೆ. ಇವೆಲ್ಲ ತಯಾರಿಗಳ ಜೊತೆಗೆ ತಮ್ಮ ಮಳೆಗಾಲದಲ್ಲಿ ಜಾನುವಾರುಗಳಿಗೆ, ವಿಶೇಷವಾಗಿ ಎಮ್ಮೆಗಳಿಗೆ ಬೇಕಾದಂಥ ಹಿಂಡಿ, ಹತ್ತಿಕಾಳು, ಜಾನುವಾರಿಗೆ ಮತ್ತು ಮನೆಯವರಿಗೆ ಬೇಕಾದಂಥ ಉಪ್ಪು, ಮತ್ತು ಮೂರು ನಾಲ್ಕು ತಿಂಗಳು ಮತ್ತು ಕುಟುಂಬಕ್ಕೆ ಬೇಕಾದಂಥ ಅಕ್ಕಿನ ಪೇಟೆ ಹೋಗಿ ಮಾಡಿಸ್ಕೊಂಡು ಬರೋದು, ಅದನ್ನು ಸರಿಯಾದ ಡಬ್ಬಗಳಲ್ಲಿ ಚೀಲಗಳಲ್ಲಿ ತುಂಬಿಸಿಡೋದು, ಮತ್ತು ಗಾಡಿ ಎತ್ತಿಗೆ ಅದಕ್ಕೆ ಮಳೆಗಾಲದಲ್ಲಿ ಬಿಸಿಯಾಗಿರ್ಲಿಕ್ಕೋಸ್ಕರ ಜೇನುತುಪ್ಪ, ಕಾಳು ಮೆಣಸು ಇತ್ಯಾದಿ, ನೀರುಳ್ಳಿ. ಹಾಂ, ಇನ್ನೊಂದು ವಿಶೇಷ, ನೀರುಳ್ಳಿನ ಕೂಡ ಸಂಗ್ರಹ ಮಾಡ್ತಿದ್ರು. ವಿಶೇಷವಾಗಿ ಹೊಸನಗರ ತಾಲೂಕಲ್ಲಿ ಬಿಳಿ ನೀರುಳ್ಳಿ ವ್ಯಾಪಾರ ಜಾಸ್ತಿ ಇತ್ತು, ಈಗ ಕಡಿಮೆ. ಅದು ಯಾಕಂತೇಳಿದರೆ ಆ ಬಿಳಿ ನೀರುಳ್ಳಿನ ಜಜ್ಜಿ ಜೇನುತುಪ್ಪ, ಕಾಳು ಮೆಣಸನ್ನು ಜಾನುವಾರಿಗೂ ಕೊಡ್ತಿದ್ರು, ಗಾಡಿ ಎತ್ತುಗಳಿಗೆ ವಿಶೇಷವಾಗಿ ಕೊಡ್ತಿದ್ರು. ಮತ್ತು ಬಿಳಿ ನೀರುಳ್ಳಿನ ನೀರು ಬೆಲ್ಲದ ಜೊತೆಗೆ ಜೇನುತುಪ್ಪ ಜೊತೆಗೆ ಮಕ್ಕಳಿಗೆ ಕೊಡ್ತಿದ್ರು. ಅದಕ್ಕೋಸ್ಕರ ಬಿಳಿ ನೀರುಳ್ಳಿ ಚೀಲಗಳನ್ನು ತಂದಿಟ್ಕೋತಿದ್ರು. ದವಸ ಧಾನ್ಯಗಳನ್ನು ಮೆಣಸು ತಂದು ಒಣಸಿಟ್ಕೊಳ್ಳೋದು, ರೊಟ್ಟಿ ತೆಗೆದು. ಅದೇ ರೀತಿ ಹುಣಸೆ ಹಣ್ಣು, ಹುಳಿ, ಉಪ್ಪು, ಖಾರ ಇದು ಬಿಟ್ಟರೆ ಎಲ್ಲದೂ ಆಗುತ್ತಲ್ಲ. ಇವೆಲ್ಲ ತಯಾರಿಗಳನ್ನು ಮಳೆಗಾಲದಲ್ಲಿ ಮಾಡ್ಕೊತಿದ್ರೆ ಗೃಹಿಣಿ ಉಪ್ಪಿನಕಾಯಿ, ಹಪ್ಪಳ, ಸಂಡಿಗೆ ಅವನ್ನ ಅವರೆಲ್ಲ ತಯಾರಿಸಿಟ್ಕೊತಾರೆ. ಹೀಗೆ ಎಣ್ಣೆ ಡಬ್ಬಗಳು ಮತ್ತು ಮಳೆಗಾಲದಲ್ಲೆಲ್ಲ ರಾತ್ರಿಗೋಸ್ಕರ ಮನೆ ದೀಪಕ್ಕೆ ಬೇಕಾದ ಸೀಮೆಎಣ್ಣೆ, ಗಾಡಿಗೆ ಬೇಕಾದಂಥ ಲಾಟಿನಿಗೆ ಸೀಮೆಎಣ್ಣೆ, ಹೀಗೆ ಇವೆಲ್ಲ ನಿತ್ಯೋಪಯೋಗಿ ವಸ್ತುಗಳನ್ನು ಸಂಗ್ರಹ ಮಾಡ್ತಿದ್ರು. ಸೋಪ್ಗಳು, ಆಮೇಲೆ ಏನು ಇದೇನಿದೆ ಭಾಳ ವಸ್ತುಗಳು ಬೇಕು. ಒಂದು ಕುಟುಂಬ, ಒಂದು ಮನುಷ್ಯ ನಡಿಬೇಕಾದ್ರೆ ಒಂದು ಸಾಕು ಪ್ರಾಣಿ, ಜಾನುವಾರು, ನಾಯಿ ಅಂತ ಎಲ್ಲ ಇರ್ತದೆ, ಕೋಳಿ, ಅವಕ್ಕೆಲ್ಲದಕ್ಕೂ ನಾವು ಮಳೆಗಾಲದಲ್ಲಿ ಸಂಗ್ರಹ ಮಾಡಿರುವಂಥ ಆಹಾರ ವಸ್ತುಗಳಿಂದ ಅವನ್ನ ನಾವು ಸಾಕಬೇಕಾಗತ್ತೆ. ಹಾಗಾಗಿ ಅದೆಲ್ಲವನ್ನ ಸಂಗ್ರಹ ಮಾಡಿ ಇಡುವಂಥ ತಯಾರಿ ಮುಂಗಾರು ಪೂರ್ವದ ತಯಾರಿ. ಈ ಕೆಲಸವನ್ನು ಮಲೆನಾಡಿಗರು, ಕೃಷಿಕರಿರ್ಬೋದು, ಕೃಷಿ ಕಾರ್ಯ ಕಾರ್ಮಿಕರಿರ್ಬೋದು, ಯಾರಿದ್ರು ಕೂಡ ಈ ಕೆಲಸಗಳನ್ನು ಮಾಡ್ತಿದ್ರು. ಈಗ ಆ ತಯಾರಿಗಳಿಲ್ಲ. ಗೊಬ್ಬರ ಹೊಡೆಯೋದು ಬೇಡ, ರಸಗೊಬ್ಬರ, ಕೀಟನಾಶಕ ಬಂದಿದೆ, ಬೇಲಿ ಗೂಟ ತರುವಂಥದ್ದಿಲ್ಲ, ಪರ್ಮನೆಂಟ್ ಬೇಲಿಗಳಾಗಿದೆ, ತಂತಿ ಬೇಲಿ ಅಗಳು. ಆಮೇಲೆ ಪ್ರತಿ ಹಳ್ಳಿಗಳಲ್ಲೂ ಸಣ್ಣ ಸಣ್ಣ ಅಂಗಡಿ, ಮಾಲ್ ಟೈಪ್ ಎಲ್ಲ ಬರ್ತಾ ಇದೆ. ಹಾಗೆ ಅವತ್ತಿಂದ ಅವತ್ತು ತರ್ತಾರೆ. ಜಾನುಗಳು ಸಾಕಲ್ಲ. ನಂದಿನಿ ಹಾಲು, ತುಪ್ಪ, ಬೆಣ್ಣೆ, ಮೊಸರು ಮನೆ ಬಾಗಿಲಿಗೆ ಬರುತ್ತೆ. ಹಾಗಾಗಿ ಕೋಳಿಗಳು ಸಾಕಲ್ಲ, ಪೋಲ್ಟ್ರಿಗಳಿದೆ, ಹಾಗಾಗಿ ಚಿಕನ್ ಸ್ಟಾಲ್ಗಳಿದೆ, ಮೊಟ್ಟೆ ಸಿಗುತ್ತೆ. ಆಮೇಲೆ ಜಾನುವಾರುಗಳು, ಎತ್ತುಗಳು ಇಲ್ಲೇ ಇಲ್ಲ, ಟಿಲ್ಲರು ಟ್ರ್ಯಾಕ್ಟರ್ ಬಂದ್ಬಿಡ್ತು. ಎಲ್ಲವೂ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಕೆಲಸ ನಡೀತಾ ಇರೋದ್ರಿಂದ ಇವ್ಯಾವ ತಯಾರಿ ಇಲ್ಲ. ಮನೆ ಸುತ್ತ ಮಡ್ಲು ಕಟ್ಟಿ ಮನೆ ಗೋಡೆ ರಕ್ಷಣೆ ಮಾಡೋ ಅವಶ್ಯಕತೆ ಇಲ್ಲ. ಬೋಲ್ಡೆಡ್ ಹೌಸ್ಗಳಾಗಿದೆ. ರಸ್ತೆಗಳು ಸಂಚಾರ ಯೋಗ್ಯ ರಸ್ತೆಗಳಾಗಿದೆ, ಮೋರಿ ಸೇತುವೆಗಳಾಗಿದೆ, ಪ್ರತಿ ಊರಿಗೂ ಸಂಪರ್ಕ ಇದೆ, ಟಿ ವಿ ಬಂದಿದೆ. ಹೀಗಾಗಿ ಆ ಕಾಲದ ಸಂಭ್ರಮ, ಪ್ರಯಾಸಗಳು ಇಲ್ಲ. ಈಗೆಲ್ಲ ಸರಾಗವಾಗಿ ಮುಂಗಾರು ಬಂದ ತಕ್ಷಣ ಅದ್ರ ಜೊತೆ ಜೊತೆಗೆ ನಾವು ಜೀವನ ಮಾಡೋಕ್ಕೆ ಸಾಧ್ಯ ಆಗಿದೆ. ಇದು ಮಲೆನಾಡಿನ ಪಶ್ಚಿಮ ಘಟ್ಟದ ಒಂದು ಕಾಲದ ಮುಂಗಾರು ಪೂರ್ವದ ಕೃಷಿ ತಯಾರಿ ಕೆಲಸಗಳಾಗಿತ್ತು, ಗೃಹ ತಯಾರಿ ಕೆಲಸಗಳಾಗಿತ್ತು. ಈಗಿಲ್ಲ. ಆದ್ರೆ ಆ ನೆನಪು ಒಂದು ಸವಿ ನೆನಪು. ಇಷ್ಟು ಹೇಳ್ತಾ ಇವತ್ತಿನ ಮಾರ್ನಿಂಗ್ ಬೈಟ್ಸ್ಗೆ ವಿದಾಯಗಳನ್ನು. ನಮಸ್ಕಾರ.